ಚೆನ್ನಾಗಿದೆ, ಚೆನ್ನಾಗಿದೆ.
ರಾಜ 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 ರಾಜನ ಅಲ್ಲೂ ಒಂದು ನಂಬರ್ ಇನ್ಸ್ಪೆಕ್ಟ್ರು. ಸಾಂಗು ಮತ್ತು ಮ್ಯೂಸಿಕ್ಕು, ಡೈರೆಕ್ಟ್ ಎಲ್ಲ ಸಕ್ಕತ್ತಾಗಿದೆ.
ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು.
ಹೀರೋ ಆಕ್ಟಿಂಗ್ ಹೆಂಗಿದೆ?
ಹೀರೋ ತುಂಬ ಸೂಪರ್ ಆಗಿದ್ದಾನೆ. ರಾಜ ಒಂದು, ರಾಜ ಒಂದು.
ಹೇಗಿದೆ ಫಿಲಮ್? ಹೇಗಿದೆ ಫಿಲಮ್?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ, ಸೂಪರ್. 100 ಡೇಸ್ ಪಕ್ಕ.
ಇಲ್ಲ, ಇಷ್ಟಕ್ಕೂ ಅವ್ರು ಯಾರೋ ಇವ್ರು ಯಾರೋ, ಅವ್ರು ಯಾಕೆ ಅಷ್ಟು ಪ್ರೀತಿ ಪಾಲಿಸ್ತಾರೆ ಗೊತ್ತಾ ರೀ? ಪ್ರೀತಿ ಅನ್ನೋ ವಿಷಯ ಬಂದಾಗ ಒಂದು ಗಂಡು ಒಂದು ಹೆಣ್ಗಿರೋ ವ್ಯತ್ಯಾಸ ಏನು ಗೊತ್ತೇನ್ರಿ? ಹೆಣ್ಮಕ್ಳು ಬದುಕನ್ನ ಪ್ರೀತಿಸ್ತಾರೆ, ಅದೇ ರಾಜನ್ ಥರ ಗಂಡು ಮಕ್ಕಳು ಆ ಪ್ರೀತಿನ ಬದುಕಿಸ್ತೀವಿ, ಆ ಪ್ರೀತಿನ ಉಳಿಸ್ತೀವಿ, ಆ ಪ್ರೀತಿನ ಬೆಳೆಸ್ತೀವಿ, ಆ ಪ್ರೀತಿನ ನೆನೆಸ್ತೀವಿ. ಅರ್ಥ ಮಾಡ್ಕೊಂಡ್ರಿ. Thank you.
Thank you sir. ನೀವು
ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ ಫಿಲಮ್? ಹೇಗಿದೆ?
ಚೆನ್ನಾಗಿದೆ.
ಏನು ಇಷ್ಟ?
ಚೆನ್ನಾಗಿತ್ತು.
ಸಾಂಗು, ಫೈಟು, ಹೀರೋ, ಆಮೇಲೆ ಇನ್ನೊಂದು ರಿಕಾರ್ಡರ್ ಒಂದು ಹೆಸರು ಬರ್ತಾಯಿತ್ತು. ಸೂಪರ್ ಆಗಿದೆ ಎಲ್ಲ.
ಸೂಪರ್ ಆಗಿದೆ.
ಹೇಗಿದೆ ಫಿಲಮ್?
Super super.
ಹೇಗಿದೆ ಫಿಲಮ್? ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಹೇಗಿದೆ?
ಹಾ, ತುಂಬಾ ಚೆನ್ನಾಗಿದೆ.
ಹೇಗಿದೆ ಸರ್ ಫಿಲಮ್?
ಸೂಪರ್ ಆಗಿದೆ. ರಾಜೇಶ್ ಕೃಷ್ಣ ಹಾಡಾಡಿದ್ದಾರೆ ನೋಡಿ.
ಸೂಪರ್ ಸರ್. ಹೇಗಿದೆ ಸರ್ ಫಿಲಮ್? ಹೇಗಿದೆ ಸರ್?
ಚೆನ್ನಾಗಿದೆ.
ಫಿಲಮ್ ಹೇಗಿದೆ ಸರ್? ಹೇಗಿದೆ?
ಸೂಪರ್.
ರವಿ ಕೇಳಿದೀನಿ, ಇಲ್ಲ ಅನ್ನೋರು ದೊಡ್ಡಪ್ಪ ಅವರು ಅಂತ ಹೇಳ್ತೀನಿ.
ಒಳ್ಳೆ ಪ್ರತಿಮೆ, ಒಳ್ಳೆ ಮೂವಿ ಬಂದಿದೆ. ಒಳ್ಳೆ ಹೀರೋ, ಹೊಸ ಹೀರೋ, ಇನ್ನು ವಿಲನ್ಗಳು ಚೆನ್ನಾಗಿ ಮಾಡಿದೆ. ಫೈಟು ಗೀಟು ಹಾಡು ಎಲ್ಲ ಚೆನ್ನಾಗಿ ಬಂದಿದೆ. ಮೂವಿ ಚೆನ್ನಾಗಿದೆ, ಕನ್ನಡ ನೋಡಿ.
ಹೀರೋ ಇಷ್ಟ ಆಯ್ತು.
ಹೇಗಿದೆ ಸರ್?
ಚೆನ್ನಾಗಿದೆ ಸ್ಟೋರಿ, ಚೆನ್ನಾಗಿದೆ ಸ್ಟೋರಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಡು ಚೆನ್ನಾಗಿದೆ, ಸ್ಟೋರಿ ಮಾತ್ರ ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ನೋಡ್ಬೋದು ಇಂಥ ಸ್ಟೋರಿಗಳು. ತುಂಬ ಇಷ್ಟ ಆಯಿತು.
ಹೀಗೆ ಬಿಟ್ಟರೆ ಸ್ವಲ್ಪ ಮಾಡಿ.